Hi friends, welcome to Nandini cooking. ಇವತ್ತು ರೆಸಿಪಿ ಬಂದು ಏನು ಮಾಡ್ತಾಯಿದ್ದೀನಿ ಅಂದರೆ ಇನ್ಸ್ಟೆಂಟಾಗಿ ಅವಲಕ್ಕಿ ದೋಸೆ ಮಾಡೋದು ತೋರಿಸ್ತಾ ಇದ್ದೀನಿ. ಇದು ನೋಡ್ತಾ ಇರ್ಬೋದು, ಈ ರೀತಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಇರುತ್ತೆ. ದಿಢೀರಂತ ಇನ್ಸ್ಟೆಂಟಾಗಿ ಮಾರ್ನಿಂಗ್ ಲಂಚ್ ಬಾಕ್ಸ್ ರೆಸಿಪಿ ಮಾಡ್ಕೊಂಡು ಬೇಗ ಕ್ವಿಕ್ಕಾಗುತ್ತೆ. ನೋಡಿ, ಈ ರೀತಿ ತುಂಬ ಚೆನ್ನಾಗಿರುತ್ತೆ. ಇದು ಕಾಂಬಿನೇಷನ್ ಚಟ್ನಿ ಪಲ್ಯ ಏನಾರು ಮಾಡ್ಕೊಳ್ಳಿ. ಇದು ಲಂಚ್ ಬಾಕ್ಸ್ ರೆಸಿಪಿ ಅಂತಲೇ ಹೇಳ್ಬೋದು. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾನೀಗ ಒಂದು ಬಟ್ಲು ಅವಲಕ್ಕಿ ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ತೊಳ್ಕೊಂಬರೋಣ. ಒಂದು ಎರಡು ಸತಿ ತೊಳ್ಕೊಂಬರ್ತೀನಿ. ನಾನು ತೊಗೊಂಡಿರೋ ಗಟ್ಟಿ ಅವಲಕ್ಕಿ ತೊಳೆದ್ಬಿಟ್ಟು ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ಈಗ ಅದೇ ಬಟ್ಲಲ್ಲಿ ಅದೇ ಬಟ್ಲಲ್ಲಿ ಸಣ್ಣ ರವೆ ತೊಗೊಂಡಿದ್ದೀನಿ. ಸಣ್ಣ ರವೆ ಇಲ್ಲ ಅಂದರೆ ನೀವು ಚಿರೋಟಿ ರವೆ ಹಾರು ಹಾಕ್ಕೊಬೋದು, ಯಾವ್ದಾದ್ರು ಆಪ್ಷನಲ್ಲು. ಕಾಲು ಕಪ್ಪಷ್ಟು ಮೊಸರು ಹಾಕ್ತಾಯಿದ್ದೀನಿ, ಗಟ್ಟಿ ಮೊಸರು. ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳೋಣ. ಇದರಲ್ಲೇ ಒಂದು ಬಟ್ಲು ನೀರು ಹಾಕಿದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಗಂಟಿಲ್ದಂಗೆ ಎಲ್ಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಇನ್ಸ್ಟೆಂಟ್ ಅವಲಕ್ಕಿ ದೋಸೆ. ಬೇಗ ಬಟ್ಲು ನೀರು ಹಾಕಿದ್ದೀನಿ. ಒಂದು ಕಾಲು ಕಪ್ಪಷ್ಟು ಮೊಸರು, ಅವಲಕ್ಕಿ, ಸಣ್ಣ ರವೆ ಇಷ್ಟು ಹಾಕಿ ಇದೊಂದು ಫೈವ್ ಮಿನಿಟ್ಸ್ ರೆಸ್ಟ್ ಮಾಡೋಕ್ಕೆ ಬಿಡೋಣ. ಈಗ ನೋಡಿ ಫ್ರೆಂಡ್ಸ್, ಅವಲಕ್ಕಿ ನೀರಂಶ ಎಲ್ಲ ಹೀರ್ಕೊಂಡಿದೆ. ಈಗ ಏನು ಮಾಡಬೇಕು ಅಂದರೆ ಇದು ಮಿಕ್ಸಿ ಜಾರಿಗೆ ಎಲ್ಲ ಹಾಕ್ಕೊಂಡು ದೋಸೆ ಬ್ಯಾಟರ್ನ ರೆಡಿ ಮಾಡ್ಕೊಂಬರೋಣ. ಸಣ್ಣದಾಗಿ ದೋಸೆ ಹಿಟ್ಟು ಯಾವ ರೀತಿ ಇರುತ್ತೋ ಆ ರೀತಿ ರುಬ್ಕೊಬೇಕು. ಇದಕ್ಕೊಂದು ಸ್ವಲ್ಪ ನೀರನ್ನ ವಾಟರ್ನ ಆ್ಯಡ್ ಮಾಡ್ತೀನಿ. ಇದಕ್ಕೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ರುಬ್ಕೊಂಬರ್ತೇನೆ. ದೋಸೆ ಬ್ಯಾಟರ್ ರೆಡಿ ಮಾಡ್ಕೊಂಡೋಣ. ಫ್ರೆಂಡ್ಸ್, ರುಬ್ಕೊಂಬಂದಿದ್ದೀನಿ. ಒಂದು ಅರ್ಧ ಸ್ಪೂನ್ ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕೋದು ಏನಕ್ಕೆ ಅಂದರೆ ಶೈನಿಂಗ್ ಬರುತ್ತೆ, ಅದಕ್ಕೋಸ್ಕರ ಸಕ್ಕರೆ ಹಾಕಬೇಕು. ಇದು ಇನ್ಸ್ಟೆಂಟ್ ಮಾಡೋದ್ರಿಂದ ನಾವು ಸೋಡಾ, ಮೇಕಿಂಗ್ ಸೋಡಾ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲ ಅಂದರೆ ಈನೋ ಹಾರು ಹಾಕ್ಕೊಬೋದು, ಯಾವ್ದು ಬೇಕಾದ್ರೂ ಇನ್ಸ್ಟೆಂಟಾಗಿ. ಇಲ್ಲ ಇನ್ಸ್ಟೆಂಟ್ ಬೇಡ, ನಮಗೆ ಸಾಫ್ಟ್ ಬೇಡ ದೋಸೆ ಅಂದರೆ ನೀವು ಸೋಡಾನ ಸ್ಕಿಪ್ ಮಾಡ್ಬೋದು. ಇನ್ಸ್ಟೆಂಟ್ ಮಾಡೋದ್ರಿಂದ ಸೋಡಾ ಹಾಕಿದ್ರೆ ಚೆನ್ನಾಗಿರುತ್ತೆ, ಸ್ಮೂತಾಗಿರುತ್ತೆ. ದೋಸೆ ಬ್ಯಾಟರ್ ಮಾತ್ರ ಈ ಹದದಲ್ಲೇ ಇರಬೇಕು. ನೋಡ್ತಾ ಇರ್ಬೋದು, ಕಾದಿದೆ. ಇದು ಒಂದು ಸ್ವಲ್ಪ ದಪ್ಪನೇ ಸೆಟ್ಟು ದೋಸೆ ಥರ ಬಿಟ್ಕೊಬೇಕು, ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗಬೇಡಿ. ನೋಡಿ, ಒಂದು ಸೈಡ್ ಬೇಯಿಸ್ಬೇಕು ಅಂದರೆ ಒಂದು ಸೈಡ್ ಬೇಯಿಸ್ಕೊಬೋದು, ಇಲ್ಲಾಂದರೆ ಎರಡು ಸೈಡು ಬೇಯಿಸ್ಬೇಕು ಅಂದರೆ ಎರಡು ಸೈಡು ಈ ಥರ. ಫ್ರೆಂಡ್ಸ್, ನನ್ನ ಚಾನಲ್ ಇಷ್ಟ ಆಗಿದ್ದರೆ ಒಂದು ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching my channel.